ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಗದಗ ಹೊರವಲಯದಾಗಿರುವಂಥ ಇದು ಬಿಂಕದಕಟ್ಟಿ ಝೂ. ಇದು ಗದಗ ಪ್ರಾಣಿ ಸಂಗ್ರಹಾಲಯ ಅಂತಾರ, ಇದು ಗದಗ ಝೂ ಅಂತಾರ. ಈ ಝೂದೊಳಗೆ ನಿನ್ನೆ ದಿನ ಒಂದು ನಿನ್ನೆ ಹಿಂದಿನ ಭಾಗದೊಳಗೆ ಈ ಜಿಂಕಿಗಳ ಒಳಗೆ ಪ್ರಕಾರಗಳಿದ್ವಲ್ಲ, ಅವು 4 ಪ್ರಕಾರಗಳನ್ನು ನೋಡಿದ್ದೇವೆ. ಅದರೊಳಗೆ ನೀಲಗಾಯಿ ಮತ್ತು ಕಡವೆಗಳನ್ನು ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಇವು ಕಡವೆಗಳದಾವು. ಇವಕ್ರ ಬಗ್ಗೆ ಇರುವಂಥ ಕೆಲವು ಮಾಹಿತಿ ಇರ್ತೈತಲ್ಲ, ಅವು ಬೋರ್ಡ್ ಮಾಹಿತಿ ಹಾಕಿದ ಬೋರ್ಡ್ ಇಲ್ಲಿ ಐತಿ, ಆ ಕಡೆ ಭಾಗದಾಗ ಐತಿ. ಅಲ್ಲಿ ಹೋಗಿ ಅದ್ರದ್ದು ಇದರ ಒಂದು ವಾಸಸ್ಥಾನ, ಇದ್ರ ಒಂದು ಕ್ರಿಯೇಟಿವಿಟಿ, ಇದ್ರ ಒಂದು ಆ್ಯಕ್ಟಿವಿಟಿ ಮತ್ತು ಇವು ಏನು ಇದ್ರದ್ದು ವಾಸಸ್ಥಾನ ಆಗಲಿ, ಇದರ ಆಹಾರ, ಇದರ ಎಲ್ಲ ಮೋರ್ ಡೀಟೇಲ್ಸ್ ಎಲ್ಲ ಅತಿ ಹೆಚ್ಚಿನ ಒಂದು ಮಾಹಿತಿಯನ್ನು ಅದ್ರಾಗ ಸಿಗ್ತೈತೆ ನಮಗೆ. ಇದು ಯಾವ ಭಾಗದಾಗ ವಾಸಿಸ್ತೈತಿ, ಯಾವ ಭಾಗದಾಗ ಜಾಸ್ತಿ ಇರ್ತಾವು ಅಂತೇಳಿ ಇರ್ತಾವೆ. ಆದ್ರೆ ಇಲ್ಲಿ ನಮಗೆ ನೋಡಕ್ಕೆ ಇಲ್ಲಿ ಜನರಿಗೆ ಅನುಕೂಲ ಆಗಕ್ಕಾಗಿ ಹಾಕ್ಯಾರ. ಬರ್ರಿ, ಇಲ್ಲಿ ಬೋರ್ಡ್ ಐತಿ ನೋಡ್ರಿ. ಇದು ಸ್ಪಷ್ಟವಾಗಿ ಕಾಣೋಲ್ದು, ಮಳೆಯಾಗಿ ಇದ್ರೊಳಗೆ ನಮ್ಮ ಕ್ಯಾಮ್ರಾಕ್ಕೆ ನೀರು ಸಿಡಲಿಂದ ಅದಕ್ಕೆ ಕ್ಷಮಿಸ್ರಿ, ಸ್ವಲ್ಪ ಕ್ಲಿಯರ್ ಕಂಡಿಲ್ಲ. ಇಲ್ಲಿ ತಡ್ರಿ, ಇನ್ನಷ್ಟು ಜೂಮ್ ಮಾಡೋಣ, ಕ್ಲೀನ್ ಮಾಡ್ತೀನಿ ಕ್ಯಾಮ್ರಾ. ಇಲ್ಲಿ ಐತೆ ನೋಡ್ರಿ, ಇವು ಕಡವೆಗಳಿವು. ಕಡವೆಗಳ ಬಗ್ಗೆ ಮಾಹಿತಿ ಇದು. ಅದರ ಲಕ್ಷಣಗಳು, ಅದು ಅವು ಯಾವ ಟೈಮ್ನಾಗ ಮೇಯ್ತೈತಿ, ಅದ್ರ ತೂಕ, ಅದ್ರ ಎತ್ತರ ಎಲ್ಲ ಥರ ಐತಿ. ಇಲ್ಲಿ ಅದ ನೋಡ್ರಿ ಇವು ಕಡವೆಗಳು. ಕಡವೆಗಳಂತೇಳಿ ಎಲ್ಲ ಡಿವೈಡ್ದೊಳಗೆ ಜಿಂಕೆಗಳಂತೇಳಿ ನಾವು ಕಾಮನ್ ಆಗಿ ನೋಡ್ತೇವೆ. ಆ ಜಿಂಕೆ ಒಳಗನ ಇವು ಪ್ರಕಾರಗಳು. ಇಷ್ಟು ದೊಡ್ಡ ಅದ ನೋಡ್ರಿ ಇವು. ಅವಕ್ಕರ ಚರ್ಮ, ಅವಕ್ಕರ ಕೂದಲ, ಹೆಣ್ಣು ಮತ್ತು ಗಂಡಿಗಿರುವಂಥ ವ್ಯತ್ಯಾಸಗಳು ಎಲ್ಲ ಥರನೂ ಐತೆ ಆ ಬೋರ್ಡಿನೊಳಗೆ. ಮಾಹಿತಿ ಬೋರ್ಡ್ ಅದು. ಸಣ್ಣದೈತೆ ನೋಡ್ರಿ, ಇದು ಸಣ್ಣ ಮರಿ ಇದು ಇನ್ನ.
ಅಣ್ಣ ಆರೇನು ಎಷ್ಟು ಅದಾವ?
ನೋಡ್ರಿ, ಅಲ್ಲೆಷ್ಟು ಅಲ್ಲೆಷ್ಟು ಅದಾವು.
ಕೋಡ್ ಮುಟ್ಟ.
ಇಲ್ಲಿ ಜಾಸ್ತಿ ಅವುಗಳ ಹಿಂಡ ಐತಿ ನೋಡ್ರಿ ಇಲ್ಲಿ. ನೋಡ್ರಿ, ಅವಕ್ಕರ ಕೊಂಬುಗಳು ನೋಡ್ರಿ ಯಾವ ಥರ ಅದಾವು. ಇವು ಕಡವೆಗಳು. ಇವು ಯಾವ ಪ್ರದೇಶದೊಳಗೆ ಇರ್ತಾವು, ಹೆಚ್ಚಿನ ಕಾವ ಹೆಚ್ಚಿನ ತಂಪು ಇರುವಂಥ ಪ್ರದೇಶದೊಳಗೆ ಇರ್ತಾವೆ ಇವು. ಅದನ್ನೆಲ್ಲನೂ ಈ ಬೋರ್ಡಿನೊಳಗೆ ನೋಡಿದ್ದೇವೆ ನಾವು ಆಗಲೇ. ನೋಡ್ರಿ, ಇಲ್ಲಿ ಇನ್ನೂ ಈ ಝೂದೊಳಗೆ ಹುಲಿ, ಟೈಗರ್ ನೋಡ್ಬೇಕಾದ್ರೆ ಆ ಕಡೆ, ಮೊಸಳೆ ಈ ಕಡೆ, ಎಲ್ಲವೂ ಯಾವ ಕಡೆ ಹೋದ್ರೆ ಏನು ನೋಡ್ತೀವಿ ಅನ್ನುವಂಥ ಮಾಹಿತಿನೂ ಹಾಕ್ಯಾರ. ಪ್ರವಾಸ ಮಾಡಕ್ಕೆ ಭಾಳ ಅನುಕೂಲ ಐತಿ. ಬರ್ರಿ, ಅದ್ರ ಗತಿನ ಮತ್ತೆ ಇನ್ನೊಂದು ನೀಲಗಾಯಿ ಅಂತೇಳಿ ಅಲ್ಲಿ ದೂರದಿಂದ ಕಂಡಿದ್ದಲ್ಲ ನಮಗೆ, ಅದ್ರ ಮಾಹಿತಿ ಬೋರ್ಡ್ ಕಂಡಿದ್ದಿಲ್ಲ. ಇಲ್ಲಿ ಐತಿ ನೋಡ್ರಿ ನೀಲಗಾಯಿ. ಆ ನೀಲಗಾಯಿ ಇರುವಂಥ ಅದ್ರದ್ದು ಪೂರ್ತಿ ಇನ್ಫಾರ್ಮೇಷನ್, ಅದ್ರ ಪೂರ್ತಿ ಮಾಹಿತಿ ಐತಿ ನೋಡ್ರಿ ಇಲ್ಲಿ ಇದ್ರೊಳಗೆ. ನೋಡ್ರಿ, ಈಗ ನೀಲಗಾಯಿ, ಅದ್ರ ತೂಕ, ಅದ್ರ ಆಹಾರ, ಅದು ಬದುಕೋ ಪದ್ಧತಿ, ಬದುಕೋ ರೀತಿ ಎಲ್ಲನೂ ಐತಿ ನೋಡ್ರಿ ಇಲ್ಲಿ ಇದ್ರೊಳಗೆ.
ಅದ್ರ ಎತ್ತರದ ಅಳತಿ, ತೂಕದ್ದು, ಅವು ಒಂದು ಬದುಕು ಎಲ್ಲ ಒಂದು ಮಾಹಿತಿನೂ ಇದ್ರೊಳಗೆ ಐತಿ. ಕಡವೆಗಳಿವು, ನೀಲಗಾಯಿ ಕಡವೆಗಳಾಗಲೇ ನೋಡಿದ್ದು, ಇವು ನೀಲಗಾಯಿ. ಇಲ್ಲಿ ಮತ್ತೆ ಮುಂದೆ ಬೇರೆ ನೋಡ್ಕೊಂಡು ಬರೋಣ ಬರ್ರಿ. ನೋಡ್ರಿ, ಮತ್ತು ಚಿರತೆ, ಸಿಂಹ ಬರ್ರಿ. ಮತ್ತಿನ್ನ ಏನು ಕಾಣ್ತಾವ ನೋಡೋಣ ಬರ್ರಿ ಇಲ್ಲಿ. ಇದು ಬರೀ ಜಿಂಕಿ ಮತ್ತು ಜಿಂಕಿ ಒಳಗೆ ಪ್ರಕಾರಗಳಿರ್ತಾವಲ್ಲ, ಅವೆಲ್ಲವಕ್ಕೂ ನೋಡುವ ಭಾಗಗಳಿವು. ಕಡವೆಗಳದ ನೋಡ್ರಿ ಇಲ್ಲಿ. ಅದು ಮೇವು ತಿನ್ನಕತ್ತೆ ನೋಡ್ರಿ, ಆಹಾರ, ಅವಕ್ಕರ ಆಹಾರ ಮೇವಿನ ಗತಿನ ಐತಿ. ಅಲ್ಲೆಲ್ಲೇ ಅಲ್ಲೆಲ್ಲೇ ಅದಾವ ನೋಡ್ರಿ. ಮತ್ತು ಇದ್ರಾಗ ಹೆಣ್ಣು ಮತ್ತು ಗಂಡು ಅದಾವು. ಹೆಣ್ಣಿಗೆ ಗಂಡಿಗೆ ಇರುವಂಥ ವ್ಯತ್ಯಾಸನೂ ಆ ಬೋರ್ಡಿನೊಳಗಿತ್ತು. ಎಷ್ಟು ದೊಡ್ಡದಾಗಿ ಐತಿ ನೋಡ್ರಿ ಕುರ್ದ ಒಂದು ದೇಹದ ಆಕೃತಿ ನೋಡ್ರಿ. ಇಲ್ಲಿಗ ಹುಲಿ ಈ ಕಡೆ ಹೋದ್ರೆ ಹುಲಿ ಒಂದು ಬೋನ್, ಹುಲಿ ಹಾಕಿದ ಒಂದು ಸೆಕ್ಷನ್ ಸಿಗ್ತೈತಿ ಹುಲಿದು. ಆಹಾರ ಸರಪಳಿ, ಫುಡ್ ಚೈನ್. ಒಂದು ಪ್ರಾಣಿನ ತಿಂದ ಒಂದು ಪ್ರಾಣಿ ಬದುಕತ್ತಲ್ಲ, ಅದು ಆಹಾರ ಸರಪಳಿ ಅಂತಾರೆ. ಅದನ್ನು ನೋಡಿದೆವು. ಬರ್ರಿ ಮತ್ತೆ ಮುಂದಲ್ಲಿ ನೋಡೋಣ. ಇಲ್ಲಿ ಏನೈತಿ ಕಾಣಿಸ್ತದ ನೋಡ್ರಿ. ಈಗ ಹುಲಿ, ಹುಲಿ ಹೊಂಟೈತಿ ನೋಡ್ರಿ ಅಲ್ಲಿ. ದೂರದಿಂದ ಕಾಣತೈತಿ, ಆದ್ರೂ ಹತ್ರ ಬರತ್ತಾವ, ಇಲ್ಲಿ ಈ ಕಡೆ ಬರತ್ತಾವ. ಇಲ್ಲಿ ಹುಲಿಗಳ ಏರಿಯಾದಾಗ. ಆದ್ರೆ ಇದನ್ನ ನಾವು ಹಿಂದಿನ ಬಾಜು ಅದೇವಿ, ಆ ಕಡೆ ಬಾಜುನಾಗ ಇನ್ನೂ ಕ್ಲಿಯರ್ ಆಗಿ ಕಾಣ್ತೈತಿ. ಬರ್ರಿ ಮತ್ತೆ ಇಲ್ಲಿ ಮುಂದೆ ಇಲ್ಲಿ ಯಾವ ಪ್ರಾಣಿ ಐತಿ?
ಬಂದಿತ್ತ.
ಇಲ್ಲಿ ಸಿಂಹ, ಸಿಂಹ ಅಲ್ಲ, ಚಿರತೆ ಇದು. ಇಲ್ಲ, ಇದು ಅದು ಆ ಕಡೆ ಚಿರತೆ ಬಲಕಿನ ಸೈಡ್ ಇದು. ಇಲ್ಲಿ ಸಿಂಹ, ಇದು ಸಿಂಹ ಈಗ ಕಾಣೋದು. ಆ ಕಲ್ಲಿನೊಳಗ ಕೆಳಗೆ ಒಂದು ಕಲ್ಲು ಐತಿ, ಆ ಕಲ್ಲಿನ ಹಾಸಿನ ಮ್ಯಾಗ ಅದು ಮಲ್ಕೊಂಡೈತಾಗ ನೋಡ್ರಿ. ಅಲ್ಲಿಗ ಮೂಮೆಂಟ್ ಆಗ್ತೈತಿ ನೋಡ್ರಿ. ಆ ಪ್ರಾಣಿಗಳ ಮಾಹಿತಿ ಇರೋ ಬೋರ್ಡ್ ಇದು. ಸಿಂಹ, ಚಿರತೆ ಅವು ಎಲ್ಲ ಕುರ್ದು ಮಾಹಿತಿ ಬೋರ್ಡ್ ಹಾಕ್ಯಾರ ನೋಡ್ರಿ ಇದ್ರೊಳಗೆ. ಈಗ ನೋಡ್ರಿ, ಈಗ ಸಿಂಹ ಹೆಡಕ್ ಮೇಲೆ ಎತ್ತೈತಿ ನೋಡ್ರಿ. ಇಲ್ಲಿಗ ಆ ಕಲ್ಲಿನ ಮೇಲೆ ಮಕ್ಕೊಂದೈತದ ಹಂಗೆ ನೋಡ್ರಿ ಅಲ್ಲಿ.
ಸಿಂಹ
ಸಾಯಿ ತೋರಿಸ್ಬರ್ರಿ.
ಈಗ ನೋಡ್ರಿ, ಈಗ ಅಲ್ಲಿ ಹುಲಿ ಹತ್ರ ಬಂದೈತಿ ನೋಡ್ರಿ ಇಲ್ಲಿ. ಈಗ ರೀ ಈಚೆ ಕಡೆ ಬಾಜು ಹುಲಿ ಇದೈತಿ, ಇದು ಹುಲಿ ನೋಡಾಕ ವ್ಯವಸ್ಥೆ ಐತಿ. ಈಚೆ ಕಡೆ ಸಿಂಹ, ಅದ್ರ ಬಾಜುನ
ಹೆಂಗ್ ಅಡ್ಡಾಡುತ್ತ ನೋಡು.
ಚಿರತೆಗಳದಾವು. ಈಗ ಈಗ ನೋಡ್ರಿ, ಈಗ ಹುಲಿ ಎಷ್ಟು ಹತ್ರ ಕಾಣ್ತೈತಿ ನೋಡಿ ನಮಗಿಲ್ಲಿ. ಭಾರತದ ರಾಷ್ಟ್ರೀಯ ಪ್ರಾಣಿ
ಒಂದೇ ಐತೇನ್ರಿ ಇದು?
ನೋಡ್ರಿ ಇಲ್ಲಿ ಹುಲಿ.
ನೋಡಿ ಬೇಡ್ರಿ ರೀ ಕೆಂಪು.
ಹಂಗೆ ಈ ಒಂದು ಇದ್ರೊಳಗೆ ಪೂರ್ತಿಯಾಗಿ ಅಡ್ಡಾಡತಿರ್ತದ ಫಿಕ್ಸ್.
ಮತ್ತೆ
ನಾವು ಬರೋಣ ಮತ್ತೆ.
ಮತ್ತೆ ಬಂದ ನೋಡ ನೋಡ್ರಿ ಇಲ್ಲಿ ಚಿರತೆಗಳದಾವ ನೋಡ್ರಿ ಇಲ್ಲಿ.
ಎದ್ದು
ಇಲ್ಲಿ ಹೊಂಟೈತಿ ನೋಡ್ರಿ ಇಲ್ಲಿ ಚಿರತೆ.
ಎರಡು ಚಿರತೆ ಎದ್ದಾವ ನೋಡಲ್ಲಿ. ಮ್ಯಾಗ ಎದ್ರ ಮ್ಯಾಗ ಹತ್ತಿ ಮುಖತೈತಿ ನೋಡಲ್ಲಿ ಮಹೇಶ್.
ಅಲ್ಲಿ ಒಂದು ಮ್ಯಾಲೆ ಮಲ್ಕೊಂಡೈತಿ ನೋಡ್ರಿ ಇಲ್ಲಿ.
ಒಂದು ಬಾಲ್ ಕಾಣಕತೈತಿ ಒಂದ್.
ಅಲ್ಲಿ ಸಲ್ದ್ಯಾಗ
ಚಿರತೆಗೆ ಅನುಕೂಲ ಆಗುವಂಥದ್ದು ಅವ್ರು ಈ ಥರ ಮಾಡಿರ್ತಾರ. ಎಲ್ಲೈತಿ ನೋಡ್ರಿ ಚಿರತೆಯ ಬಗ್ಗೆ ಮಾಹಿತಿ ಬೋರ್ಡ್ ಐತಿ ನೋಡ್ರಿ ಇಲ್ಲಿ. ಅದು ಎಷ್ಟು ಓಡುವಂಥ ತಾಕತ್ತು, ಎಷ್ಟು ಓಡ್ತೈತಿ, ಯಾವ ರೀತಿ ಓಡ್ತೈತಿ, ಅದರ ಆಹಾರ ಪದ್ಧತಿ ಅಂಕ್ರ ಎಲ್ಲ ಕಾಮನ್ ಆಗಿ ಎಲ್ಲರಿಗೂ ಗೊತ್ತೇ ಇರ್ತೈತಿ
ಬಾರ್ ಹೋಗ್ಲಿ ಇಲ್ಲಿ ಸಿಂಹ.
ನೋಡ್ರಿ. ಈಗ ಸಿಂಹ ಎದ್ದು ಹೊಂಟೈತಿ ನೋಡ್ರಿ ಇಲ್ಲಿ.
ಅದ್ರಿ ಸಾಯಿ
ಆ ಕಲ್ಲು ಬಂಡೆ ಐತೊಂದು, ಈಗ ಕೆಳಗೆ ಇಳ್ದಾಗ ಈ ಕಡೆನ ಬರತೈತಿ ನೋಡ್ರಿ ಇಲ್ಲಿ. ಈಗ ಅಲ್ಲಿ ಮಲ್ಕೊಂಡಿತ್ತು, ಈ ಕಡೆ ಇಳಿದು ಬರತೈತಿ ನೋಡ್ರಿ ಇಲ್ಲಿ.
ಕಾಡಿನ ರಾಜ.
ಈಗ ಇಲ್ಲಿ ಕಾಣ್ತೈತಿ ನೋಡ್ರಿ ಇಲ್ಲಿ. ಎಷ್ಟು ದೊಡ್ಡದೈತಿ ನೋಡ್ರಿ ಸಿಂಹ, ಕಾಡಿನ ರಾಜ ಸಿಂಹ. ಈಗ ಇಲ್ಲಿ ನಮ್ಗೆ ಇನ್ನೂ ಹತ್ರ ಹತ್ರ ಬರತೈತಿ ನೋಡ್ರಿ ಅದು. ನೋಡ್ರಿ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತೈತಿ ನೋಡ್ರಿ ಇಲ್ಲಿ.
ಹೆಂಗೈತ್ ನೋಡು.
ಬಂದ್ ಹೆಂಗ್ ನಿಂತ್ ನೋಡ್ರಿ ಸುಮ್ಮನೆ. ಎಲ್ಲಾರು ನೋಡ್ಲಿ ಅಂತೇಳಿ, ನೋಡಾಕ ಬಂದಾರಲ್ಲ ಎಲ್ಲಾರು ನೋಡ್ಲಿ ಅಂತೇಳಿ ಅವ್ರಿಗೆ ಬಂದ್ ಭೇಟಿ ಆಗೋರ್ಗತೆ ನಿಂತ ಹೆಂಗ್ ನೋಡ್ ಬಂದ್
ಸಾಯಿ
ಸಿಂಹ. ಸದ್ಯಕ್ಕೆ ಇಲ್ಲಿ ಒಂದ ಸಿಂಹ ಕಾಣ್ತೈತಿ. ಇದ್ರ ಜೊತೆ ಇರುವಂತದ್ ಇನ್ನೂ ಆ ಕಡೆ ಇನ್ನೂ ಇವಕ್ಕ ಭಾಳ ಇಂಬು ಜಾಗ ಐತಿ ಒಳಗಡೆ. ಇವಕ್ಕ ಗವಿ ಟೈಪ್ ಈ ತರ ಮಾಡ್ಯಾರ, ಅಲ್ಲಿ ಇರ್ಬೋದು. ಸದ್ಯಕ್ಕೆ ನಮ್ಗೆ ಈಗ ಇದು ಒಂದ ಕಾಣಕತೈತಿ. ಕಾಡಿನ ರಾಜ ಸಿಂಹ ಎಷ್ಟು ದೊಡ್ಡದೈತಿ ನೋಡ್ರಿ. ಅದ್ರ ಬಾಲ ಸಮೇತ ಕಾಲ ಸಮೇತ ಕಾಣ್ತೈತಿ. ಕ್ಲಿಯರ್ ಆಗಿ ಬಂದು ನಮಗ ಬೆಟ್ಟಿ ಕೊಟ್ಟು ಹೋತು ಅಂತ ನೋಡ್ರಿ. ಹೊಳ್ಳಿ ನೋಡ್ರಿ, ಹುಲಿನೂ ನಮಗ ಹತ್ರದಿಂದನ ಕಾಣ್ತಿ, ಸಿಂಹನು ಭಾಳ ಹತ್ರದಿಂದನ ಕಾಣ್ತಿ ನೋಡ್ರಿ. ಹೆಂಗ ಹೋಗ್ತೈತಿ ನೋಡ್ರಿ.
ಆ ಕಡೆ ಇನ್ನೂ ಇವ್ರ ಜೊತೆ ಇರುವಂಥ ಸಿಂಹಗಳು ಆ ಕಡೆ ಅದಾವು, ಈ ಕಡೆ ಇನ್ನೂ ಬಂದಿಲ್ಲವು. ಇದು ಆ ಕಡೆನೇ ಹೋತ್ ನೋಡ್ರಿ. ನೋಡ್ರಿ ಎಂತ ಕರೆಕ್ಟ್ ಟೈಮ್ ಬಂದೇವು ನಾವು ಇಲ್ಲಿ ಅಂದ್ರೆ ಇದು ಸಹ ಸಿಗ್ತಿದ್ದಿಲ್ಲ ನೋಡ್ರಿ. ಇಲ್ಲಿ ಮತ್ತೆ ಚಿರತೆ ನೋಡೋಣ ಬರ್ರಿ ಕ್ಲಿಯರ್ ಆಗಿ. ಅದು ಇದ್ರ ನಮ್ಮ ಇನ್ನೊಟ್ಟು ಹತ್ರ ಬಂದು ಕಾಣಿಸ್ತದ ನೋಡೋಣ. ಇದು ಮ್ಯಾಗ ಮುಕ್ಕೊಂಡಿದ್ದು ಅಷ್ಟ ಮುಕ್ಕೊಂದೈತಿ, ಬಳತಾತಿದ್ದು ಮುಕ್ಕೊಂಡು ಇನ್ನೂ ಕೆಳಗೆ ಇಳಿದು ಬರವಲ್ದು. ಅದ್ರ ಕೆಳಗಡೆನೆ ಇಲ್ಲೊಂದು ಬಂದು ಮುಕ್ಕೊಂದೈತಿ ನೋಡಿ ಆಗಳಿದು.
ಅಲ್ಲೊಂದ್
ಇಲ್ಲೊಂದು ಬಂದು ನಿಂತದ ನೋಡ್ರಿ ಚಿರತೆ, ಅಲ್ಲಿ ಹೊಂಟತ್ ನೋಡ್ರಿ. ಸಿಂಹದ ಬಾಜುನ ಚಿರತೆ ಮಾಡ್ಯಾರ, ಚಿರತೆ ಹಾಕಿಟ್ಟಾರ ನೋಡ್ರಿ. ಇಲ್ಲಿ ಹೊಂಟೈತಿ ನೋಡ್ರಿ ಅಲ್ಲಿ. ಅದು ಒಂದು ಮ್ಯಾಗ ಮುಕ್ಕೊಂದೈತಿ, ಅಲ್ಲಿ ಆ ಕಡೆ ಹೊಂಟೈತಿ, ಒಂದು ಅದ್ರ ಕೆಳಗಡೆನ ಇಲ್ಲಿ ಮುಕ್ಕೊಂದೈತಿ ನೋಡ್ರಿ. ಬಾಲ ಬೀಸ್ತಲ್ಲ, ದೊಡ್ಡ ದೊಡ್ಡ ಚಿರತೆಗಳನ್ನ ಅದಾವು. ಮತ್ತ ಇಲ್ಲಿ ಅಲ್ಲಿ ಅಡ್ಡಾಡತೈತಿ. ಇದು ಹತ್ರ ಬರ್ತೈತೆ ಅಂತ ನೋಡಿದೆವು, ಬರ್ಲೇ ಇಲ್ಲ. ನೋಡೋಣ ಮತ್ತೆ ಇನ್ನೂ ಇದ್ರ ಹತ್ರ ಬರ್ತೈತ ನೋಡೋಣ. ಓಕೆ, ಅಲ್ಲಿನ ಕರಡಿ, ಆನಂತರ ಮೊಸಳಿ, ಹೆಬ್ಬಾವು, ಆನಂತರ ಇನ್ನೂ ಯಾವ್ಯಾವ ಪ್ರಾಣಿಗಳದಾವು ಏನೇನೋ ಇನ್ನೂ ನೋಡಾಕ ಅದಾವು. ಅವುಗಳನ್ನು ಮುಂದಲ ಭಾಗದಾಗ ನೋಡೋಣ. ನಾ ಹಾಕಿದ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಲೈಕ್ ಮಾಡಿರಿ, ಇಷ್ಟ ಇಲ್ಲ ಡಿಸ್ಲೈಕ್ ಮಾಡಿರಿ. ನಿಮ್ಮ ಅನಿಸಿಕೆ ನಮ್ಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಮಸ್ಕಾರ.